ಯಾಕೆ ಕಡೆ ಮೈಯ ಸುಡ್ತಾ ಕೂತದಲ್ಲವ? ರಾತ್ರಿಯಿಂದನೂ ಸಕ್ಕ ಜ್ವರ ಕಣಜ್ಜಿ. ಹಾಂ, ಹಾಸ್ಪಿಟ್ಲ್ಗಾರ ಕರ್ಕೊಂಡು ಹೋಗೋದು ನಡಿ. ಹೋಗೊಂದು ಇಂಜೆಕ್ಷನ್ ಇಂಜೆಕ್ಷನ್ ಮಾಡ್ಸ್ಕೊಂಡು ಕರ್ಕೊ ಬರಕಾಯ್ತದೆ. ಯಾಕೆ ಮಗ್ನೆ, ಯಾಕವ, ಯಾಕೆ ಚಳಿ ಜ್ವರ ಬಂದ್ಬಿಟ್ಟಿದ್ದಾವು ಮಗನ್ಗೆ? ಅಜ್ಜಿ, ಅಪ್ಪ ಬೇಕು. ರಾತ್ರಿಯಿಂದ ಹಿಂಗೆ ಬೊಗಳ್ತಾ ಕೂತವನೆ, ಹೊಡೆದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ನಮ್ಮ ಅಪ್ಪ ಬೇಕು. ತಲೆ ತಲೆಗೆ ಹೊಡಿತೀನಿ ಈಗ. ಸುಮ್ಮನಿರವ, ಅದಕ್ಕೆ ಕಂಡಿದ್ದ ಮಗ ಕಂಡಿದ್ದವ. ಸುಮ್ ಕೂತ್ಕೋ. ಅದಕ್ಕೆ ಅಂಗಡಿಗೆ ಕಂಡದೆ ಅದು ಎಲ್ಲನೂ. ದೊಡ್ಡವ್ರಿಗೆ ಗೊತ್ತಾಗಕ್ಕಿಲ್ಲ, ಮಕ್ಳು ಗೊತ್ತಾಗದ. ಸುಮ್ಕಿರ. ಅದಕ್ಕೆ ಹಂಗೆ ಅದ್ರಸಿ ಅದ್ರಸಿ ಬೆದ್ರಸಿ ಈಗಲೇ ಹುಷಾರಿಲ್ದಂಗೆ ನಲ್ತಾ ಕೂತದೆ, ತಿರ್ಗಾ ಎದುರಿಸ್ತಾ ಕೂತಿದೆಯಲ್ಲ, ಗೊತ್ತಾಕಿಲ್ವಾ? ಅಲಕನಜ್ಜಿ, ಅವ್ನ ನೆನ್ಸ್ಕೋಬೇಕು, ಅವನ್ನ ಅಪ್ಪ ಅಂತ ಹೋಯ್ತು ಬಾಯಿ ಇಟ್ಟಾಕ. ಅಲಕನಜ್ಜಿ, ಹೊಟ್ಟೆ ಉರ್ಸ್ ಮೊಟ್ಟೆ ಕರ್ತದಲ್ಲ ಇದ್ರು ಬಾಯಿ ಇಟ್ಟಾಕ ಇದನ್ನ ಹೆಂಗಾರ್ತದ ನೋಡಿ. ಕಂಡಿದವ ಮಕ್ಳು, ಸುಮ್ಮನಿರು. ಹಂಗೆಲ್ಲ ಅನ್ಬಿಡ್ದು ಕಣವ. ಅವ್ನು ಯಾವ ಅಪ್ಪ ಅವನು? ಕೆಟ್ಟವನು ಅವನು. ಹಂಗೆಲ್ಲ ಅನ್ಬಿಡ್ದು. ಇಲ್ಲ, ನಮ್ಮ ಅಪ್ಪ ಒಳ್ಳೇದು. ಒಳ್ಳೇನು, ಅದಕ್ಕೆ ನಮ್ಮ ಅಮ್ಮನ ಸಾಯಿಸಿದ್ದು. ಈ ಮುಂಡದಕ್ಕೆ ಒಂಚೂರು ಅರ್ಥ ಹಾಕಿಲ್ವಲ್ಲ, ದರದ್ರ ಮುಂಡದೇನೆ. ಇಲ್ದರೆ ಅವನ ಜೊತೆ ಹೋಗ್ಲಿ, ನಾನೇನು ತಲೆ ಕೆಡ್ಸ್ಕೊಳಕ್ಕೆ? ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ ಆಯ್ತು, ಇಲ್ದಾರು ಹೋಗ್ಬೇಕಾಯ್ತದ ಅಲ್ಲಿಗೆ ಮಗನೇ ನೀನು. ಅಜ್ಜಿ, ಅಪ್ಪ ಬೇಕು. ಸುಮ್ನಿರು, ಆಯ್ತು, ಸುಮ್ಕಿಲ್ಲ ನೀನು. ಹೋಗ್ಲೇ ಮಗ, ಹೋಗು. ಒಂಚೂರು ಅನ್ನಾಗಿನ ಉಣಿಸ್ತಾ. ಏನು ತಿಂದಿಲ್ಲ, ನಾಟಕ ಆಡ್ತಾವ ನಾಟಕ. ಆತರಿಂದನವೇ ಅಪ್ಪ ಬೇಕು ಅಪ್ಪ ಬೇಕು ಅನ್ಕೊಂಡು ಆತರಿಂದ ಹಿಂಗೆ ಮಾತಾಡ್ತಾ ಕುಂತವ್ನೆ. ಹಂಗೆಲ್ಲ ಆಡ್ಬೇಡ್ದು ಕಣವ. ನಿಮ್ಮ ಅಪ್ಪ ಸರಿಯಾಗಿದ್ರೆ ಯಾಕೆ ಯಾಕೆ ಹಿಂಗಾಗಬೇಕಾಗಿತ್ತು? ಆ ಓ, ಅವನು ಬೇರೆ ಅಪ್ಪ ಅಂತಾನೆ ಅನ್ಸ್ಕೊ ನೀನು. ಅಜ್ಜಿ, ಅಪ್ಪ ಬೇಕು. ಈಗ ಸುಮ್ಮನಿರೀಗ. ನಿಖಿತಾ, ಹೋಗಂತೂ ತಾನ ತಂದು ತಿನ್ಸು. ಒಂಚೂರು ಉಪ್ಪೆಸರನಾರು ಮಾಡಿ, ಒಂಚೂರು ಬೇಳೆಕಾಳು ಬೇಕಾಕ್ಬಿಟ್ಟು ಮೆತ್ತಗೆ ಅನ್ನ ಮಾಡಿ ಒಂಚೂರು ತಿನ್ಸು. ಯಾಕೋ ಮೈಯೆಲ್ಲ ಭಾಳ ಸುಡ್ತಾ ಕುಂತವೆ. ಹಂಗೆ ಖಾಲಿ ಹೊಟ್ಟೆ ಕರ್ಕೊಂಡು ಹೋಗೋದು ಬೇಡ, ಏನಾದ್ರು ತಿನ್ಸದ. ಏನು ಮಾಡಿದಿರಿ ನಾಷ್ಟಕ್ಕೆ? ಪುಳಿಯೋಗರೆ ಮಾಡೋದು. ಅದಕ್ಕೆ ಬರ್ತಡೆ ಬರ್ತಡೆ ಅಂತಿರಲ್ಲ, ಯಾವಾಗ? ನಾಳಿಕೆ. ಇವ್ ನೋಡಿದ್ರೆ ಹಿಂಗೆ ಹುಷಾರ್ ತಪ್ಪು ಕೂತವ್ನೆ. ಅದೇನು ಕೇಕ್ ಬೇಡವಾ ಮಗನೇ? ಕೇಕು ನಿನಗೆ ಕೇಕು ಯಾಕಿಲ್ವಲ್ಲ? ಬೇಡ ನಂಗೆ. ಯಾಕವ, ಯಾಕೆ ಬೇಡ ಅಂದಿಯೇ? ಅಪ್ಪ ಬೇಕು. ಸರಿ ಬಿಡು, ಒಳ್ಳೆ ಚೆನ್ನಾಗಿ ಆಡ್ತದೆ ಇದುವೆ. ಹಂಗೆಲ್ಲ ಇದು ಮಾಡ್ಬಿಡ್ದು ಕಣ್ ಮಗನೇ. ಅವ್ನು ಕೆಟ್ಟವನಂತ ಹೇಳ್ತಾ ಇಲ್ವಾ ನಿನ್ಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಿಲ್ವಾ? ಕೆಟ್ಟನಾರ ಏನಾರ ಅಲ್ಲಿ, ಅವ್ರಮ್ಮನ ಸಾಯಿಸಿರೋದು ನಮ್ಮಮ್ಮನಲ್ವಾ? ಇವನ್ಗೇನು? ಕೇಕ್ ಕೇಕ್ ತೆಗಿಸ್ಕೊಂಡು ಕುಯ್ಸ್ಕವ ಮಾವನ ಕೈಲಿ. ಹ್ಞೂ, ಬೇಡ ಸುಮ್ಮನೆ ರಜ್ಜಿ. ಅವ್ರೇನೋ ಸುದ್ದಿನೇ ಎತ್ತಿಲ್ಲ. ನೆನ್ನೆ ದಿವಸದಿಂದನೂ ಏನು ಬರ್ತಡೆ ಗಿರ್ತಡೆ ಅಂತ ಯಾವ ಸುದ್ದಿನೂ ಎತ್ತಿಲ್ಲ. ಹಂಗುವೆ ಗಿಫ್ಟ ಇವ್ರಪ್ಪ ತೆಗೆದು ಕೊಟ್ಟು ಕಳ್ಸಿದ್ನಲ್ಲ, ಅದನ್ನ ಯಾರು ತೆಗೆದು ಕೊಟ್ಟಿದ್ದು ಅಂತೂ ರಿಸ. ಅದಕ್ಕೆ ಅವನೇ ತೆಗೆದುಕೊಟ್ಟವನೇ, ಇದಕ್ಕೆ ಏನು ಮಾತಾಡ್ನಿಲ್ಲ. ಇನ್ನು ಯಾವಾಗ ಬರ್ತಡೆ ಗಿರ್ತಡೆ ಅಂತಲೂ ಕೇಳಲಿಲ್ಲ. ಇನ್ನು ನಾವೇ ಮೇಲ್ಬಿದ್ದಿ ಮಾಡಿ ಏನಕ್ಕದ. ಅವ್ನು ಗೊತ್ತಿಲ್ಲ, ಸುಮ್ಕಿರು. ನಾಳೆಗೆ ಬರ್ತಡೆ ಅಂತ ಗೊತ್ತಿಲ್ವಾ? ಅದಕ್ಕೆ ಅವನಿಗೆ ಮಾಡ್ತಾನೆ ಸುಮ್ಕಿರವ. ಅವ್ನಿಗೆ ಗೊತ್ತಿಲ್ವಾ? ನಿನ್ ಕಲಿ ಹೇಳ್ಸ್ಕೊ ಮಾಡೋಣ ದಿವಸ. ಏನಾರೇ ಅಲ್ಲಿ ಕಣಜಿ, ನಿಜವಾಗ್ಲೂ ಮದುವೆ ಅಂತ ಆದಮೇಲೆ ಹೆಣ್ಮಕ್ಳಿಗೆ ಗಂಟೆ ಸರಿ ಇಲ್ಲ ಅಂದಾಗ ಅಪ್ಪನ ಮನೇಲಿ 10 ಪೈಸೆ ಬೆಲೆನೂ ಇರಕ್ಕಿಲ್ಲ ಕಣಜಿ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನನಗಂತೂ. ಈ ಅದ್ರ ಜೊತೆಗೆ ಈ ಹಾಳ್ಗರಿದು ಇದು ಬೇರೆ ಹೊಟ್ಟೆ ಉರಿಸ್ತದಲ್ಲ ಹೇಳಿ ನನಗೆ. ಯಾಕೆ, ಏನಾಯ್ತವ? ಏನಾಯ್ತು? ಏನಿಲ್ಲ ಕಂದ್ಬಿಡಜ್ಜಿ. ಯಾಕೆ ಹೇಳು, ಏನ್ಲ? ಯಾಕೆ, ಏನಾರು ಅಂದ್ರ? ಏನಿಲ್ಲ ಕಣಜ್ಜಿ, ಏನಿಲ್ಲ. ಏನಂತ ಅನ್ನೋದು? ಕೆಟ್ಟಿ ಅಪ್ಪನ ಮನೆ ಯಾವತ್ತೂ ಹೆಣ್ಮಕ್ಳು ಬರಬೇಡ್ದು ಅಷ್ಟೇ, ಏನೇನು ಇಲ್ಲ. ಏನಾಯ್ತು? ಯಾರು ಏನಾರು ಅಂದ್ರ? ಏನೂ ಇಲ್ಲ. ಮತ್ತೆ ಯಾಕೆ ಹಿಂಗೆ ಆಡ್ತಾ ಇದ್ದಿ ಮಲಗ್ರವ ನಿನಗೆ? ಸುಮ್ಮನಿರು ಬಾಯಿ ಮುಚ್ಕೊಂಡು. ಅದು ಯಾಕಂಗೆ ಇದು ಮಾಡಿಗೆ? ಒಂದ್ಸತಿ ಸಖತ್ ಬೇಜಾರಾಗ್ಬಿಡ್ತದೆ ಕಣಜ್ಜಿ ನನಗಂತೂ.
ಯಾಕವ ಏನಾಯ್ತು ಅಂತ ಬಾಯ್ಬಿಟ್ಟು ಬುಗುಳ್ತಾನೆ ಗೊತ್ತಾದದು. ಯಾಕೆ ಹೊಟ್ಟೆ ಉರ್ಸಿ ನನಗೆ? ಏನಿಲ್ಲ ಕಣಜ್ಜಿ, ರಾತ್ರಿ ತಂಗ್ಳನ ಐತಾ, ತಂಗ್ಳನವ ಮಡಗ್ಬಿಟ್ಟು ಈಗ ಒತ್ತಾರೆ ಒಂದು ಪಾವು ಅಕ್ಕಿ ಹಾಕದೆ ತಂಗ್ಳನ ಮಿಕ್ಕದಲ್ಲ ಅಂದ್ಬಿಟ್ಟು ಮುಗಿಗೆ ಅವಳು ಮತ್ತು ಹರಿಸ ಮೂರು ಜನ ತಂಗ್ಳ ಅದು ಉಣ್ಕೊಬಿಟ್ಟವ್ರೆ. ತಂಗ್ಳನ ಅದಲ್ಲ, ಅದನ್ನ ಅದೊಂಥರ ಮೆತ್ತ ಮೆತ್ಕಾಗದೆ ಯಾಕ ಕಣೆ, ಅದನ್ನ ಪುಳಿಯೋಗರೆ ಮಾಡಿರೋದು. ಈ ಬಿಸಿಯನ್ನ ಮಾಡ್ಕೊಂಡು ತಾವು ಉಣ್ಕೊಂಡು. ಯಾಕಂಗೆ ಮಾಡಿದಳು? ಈ ಮಗ್ಗಿಗೆ ಮಡ್ಗಿಲ್ಲ ಬಿಸಿಯನ್ನವ? ಇಲ್ಲ, ಅದನ್ನೇ ತಂಗ್ಳನವ ಪುಳಿಯೋಗರೆ ಮಾಡಿರೋದು ನಮಗೆ. ಬಿಸಿಯನ್ನವ ಅವರು ಊಟ ಮಾಡ್ಕೊಂಡವ್ರೆ. ಗಂಡನಿಗೆ ಕೊಟ್ಬಿಟ್ಟು ಮಗಿ ತಿನ್ಸ್ಬಿಟ್ಟು ಅವಳು ಉಂಡವಳೆ. ಮಾತಾಡ್ತಾ ಇಲ್ವಾ? ಅದಕ್ಕೇನಾದ್ರೂ ಜೊತೆಲೆ ಕುತ್ಕೊಂಡು ಉಣ್ತಿದ್ರಲ್ಲ, ಯಾಕೋ ಬೇಕಾ ಬಿಟ್ಟು ಮಾತ್ಕೊಳು ಅಂತೇವ್ರನ್ನ ಹೋಗ್ಬಿಟ್ಟು ನಾನು ನನ್ನ ಮಗಿನ ಬರ್ತಡೆ ಮಾಡಿ ಅಂತ ಹೆಂಗೆ ಕೇಳೋಣ ನಾನು? ಹೆಂಗಜ್ಜಿ ಕೇಳೋಣ? ನಿಜವಾಗ್ಲೂ ಯಾರಿಗೂ ಈ ಪರಿಸ್ಥಿತಿ ಬರಬಾರ್ದು ಕಣಜ್ಜಿ. ನಿಜವಾಗ್ಲೂ ನಮ್ಮಂಥ ಕರ್ಮಗಿಡಿಗಳು ಜೀವ ಮಡಿಕೊಂಡು ಪ್ರಪಂಚದ ಮೇಲೆ ಇರಲೂಬಾರ್ದು. ಆಯಿತು, ಸುಮ್ಮನಿರು, ಸುಮ್ಕಿರ. ಆಯ್ತು, ಅದೇನು ಅವು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಮನೇಲಿ ಹಂಗೆ ಬೇಜಾರು ಮಾಡ್ಕೊಬಿಡ್ತಾವ. ಅದಕ್ಕೆ ಇರ್ತಾವ ಎಲ್ಲ ಮಾಮೂಲಿ. ನೀನು ಹಾಕ ಉಣ್ಣುವೆ ಬಿಸಿ ಅಕ್ಕಿಯ? ಅದೇ ಹಾಕ್ಬೇಕು ನೋಡು, ತಂಗ್ಳನ ಉಣ್ಬೇಕು ಅಂದ್ಬಿಟ್ಟು ಬಿಸಿ ಅಕ್ಕಿ ಹಾಕಿ ಮಡಿಕಂದ್ಲು ಅಂತ ಅನ್ಸ್ಕೊಳ್ಳೋಣ. ಅದಕ್ಕೆ ಹೆಂಗೋ ತಂಗ್ಳವ ಪಂಗ್ಳವ ತಿನ್ಕೊಂಡು ಸಾಯೋದು, ಹಾಕು, ಏನು ಮಾಡೋಕ್ಕಾಗದು. ಹಂಗೂ ನಾನು ಉಪಯೋಗ ಮಾಡ್ಬಿಟ್ಟು ಇಟ್ಟು ಮಾಡು ಒಂದೇ. ಅದೇನೋ ಮಾಡಾಳೋ ಕಣ, ಏನೋ ಗೊತ್ತಿಲ್ಲ. ಹಂಗೆಲ್ಲವ ಸಂಕೋಚ ಪಟ್ಕೋಬೇಡ. ನೀನು ಮಾಡ್ಕೊ ಉಣ್ಬೇಡ ಅಂದಿದಾರ. ನಿನ್ಗೆ ಏನು ಬೇಕು ನೀನು ಮಾಡ್ಕೊ ಉಣ್ಣು, ಮಗಿಗೆ ಏನು ಬೇಕು ಮಾಡಿಸಿ ತಿನ್ಸು. ಇವೆಲ್ಲನೂ ಕೇಳಕ್ಕೆ ಹೋದಾಗ ಅವು ಸರ್ ಬಂದವ ಹೇಳು. ಅವರ ಚಂದಿಲ್ಲ ನೋಡು, ಮೊಮ್ಮಗಳ ಕಡೆಗೆ ಮಾತಾಡ್ತಾಳೆ ಅಂತ ಅನ್ನೋದು ಅದೇ ಮಾತು ಮಾತುಗಳು ಮನೇಲಿ. ಏನಾರೇ ಬೇಕಾದ್ರೆ ನೀನು ಮಾಡ್ಕೊ ಉಣ್ಣು. ಅದಕ್ಕೆ ಯಾಕೆ ಸಂಕೋಚ ಪಟ್ಕೊಂಡು, ಅದಕ್ಕೆ ಯಾಕೆ ಸಂಕೋಚ ಪಟ್ಕೊಂಡು? ಆಚೆ ಮುಂಚೆ ನಾನು ಮಾಡ್ತಿದ್ದಿಲ್ವಾ ಅವತ್ತು, ಇವನು ಆಲ್ಬೇಕು ಆಲ್ಬೇಕು ಅಂತ ಆಟ ಮಾಡ್ತಿದ್ನ. ಅದೇ ನೀನು ಆಚೆಲಿ ತೊಡೆ ಮೇಲೆ ಎತ್ಕೊಂಡು ಕೂತಿದ್ದಲ್ಲ, ಆಗ ನನಗೆ ಹೇಳ್ದಲ್ಲ ಹೋಗಿ ಹಾಲು ಕಾಯಿಸ್ಕೊಬರೋದವ ಅಂತ. ಹ್ಞೂ, ಅವತ್ತು ಎರಡು ಒಲೆ ಮೇಲೆ ಮಡಗಿದ್ಲು. ಇವ್ನು ಆಟ ಮಾಡ್ತಿದ್ದ ಅಂದ್ಬಿಟ್ಟು ಒಂದು ತಪ್ಪಲೆ ಕೆಳಗೆ ಇಳ್ಬಿಟ್ಟು, ಸಾರು ಬೇಯ್ತಿತ್ತಲ್ಲ, ಇಳ್ಬಿಟ್ಟು ಒಂಚೂರು ಕಾಯಿಸ್ಕೊಳ್ಳೋದು ಅಂದ್ಬಿಟ್ಟು ಕಾಯಿಸ್ತಾ ಇದೆ. ಅದಕ್ಕೆ ಎಲ್ಲ ಇಳ್ಕರ ಮಧ್ಯದಲ್ಲಿ ಗೊತ್ತಾಯ್ಕಿಲ್ವಾ ಅಂತ ಅಂದ್ಲು. ಅವ್ನು ಆಟ ಮಾಡ್ತಾವನೆ ಅಂದಿದ್ದಕ್ಕೆ ಸಾರು ಬೇಯ್ಬೆಂತಿ ಬೇಯ್ತದೆ, ಹೆಂಗೆಂಗೋ ಬೇಯ್ತದೆ, ಸಾರು ಚೆನ್ನಾಗಿ ಬಿಡ್ದ ಹಿಂಗೆ ಇಳ್ಬಿಟ್ರೆ ಅನ್ಕೊಂಡು ಅವತ್ತಿಂದ ಒಂಥರ ಬೇಗ ಬಿಟ್ಟಾಗ ಮಾತಾಡೋದು. ಆಯಿತು, ಸುಮ್ಮನಿರು. ನೋಡು ಮಗ, ನಾನು ಹೇಳ್ತೀನಿ ಕೇಳು. ಕೆಟ್ಟಿ ಬಂದಮೇಲೆ ನಾವೇ ತಲೆ ತಗ್ಗಿಸ್ಬೇಕು. ಏನು ಮಾಡಿಗೆ ಹೇಳು? ನಿನ್ನ ಗಂಡ ಸರಿಯಾಗಿದ್ದಿದ್ರೆ ಇವತ್ತು ನಿನ್ನ ಜೀವನ ಯಾಕೆ ಹಿಂಗೆ ಆಗಬೇಕಾಗಿತ್ತು? ಹೋಗು, ಇದ್ಯಾ ಇದ್ಯಾ ಹೇಳು, ಅವನ ಜೊತೆ ಹೆಂಗಾರ ಮಾಡಿ ಸರಿ ಮಾಡ್ತೀವಿ. ಬೇಡ ಕಣಜ್ಜಿ, ನಾನಂತೂ ಇರಕ್ಕೆ ನನ್ನ ಪಾಲು ಸತ್ತೋದ. ನಮ್ಮ ಅಮ್ಮನ ಸಾಯಿಸಿರೋನ್ ಜೊತೆ ನಾನು ಹೆಂಗಜ್ಜಿ ಜೀವನ ಮಾಡಾನೆ ಹೇಳಿ ನೀವೇ? ನಮ್ಮ ಅಮ್ಮನ ಸಾಯಿಸಿರೋನ್ನ ಅವನ್ನ ನನ್ನ ಗಂಡ ಅಂತ ನೋಡ್ಬೇಕು. ಅವ್ನ ಮಗವ, ಅವ್ನ ಮಗ ನೋಡ್ಬೇಕಜ್ಜಿ. ಅವ್ನ್ ಜೊತೆ ನನ್ನ ಗಂಡ ಅಂತ ಹೆಂಗಿರ ನಾನು? ಸುಮ್ಮನಿರು. ಅದು ಇದು ಒಂದು ಸಣ್ಣ ಪುಟ್ಟದಕ್ಕೆಲ್ಲ ಇದು ಮಾಡಬೇಡ್ದು ನೀನು, ಆಯ್ತಾ? ಬುಂಡಮ್ಮ ಫೋನ್ ಮಾಡ್ತದೆ, ಅಲ್ಲಿಗೆ ಬೇರೆ ಹೋಗ್ಬೇಕು, ಇವನ್ ಬೇರೆ ಹುಷಾರ್ ತಪ್ತ ಮಗ. ಅಜ್ಜಿ, ನಾನು ಬರ್ತೀನಿ ಬುಂಡಜ್ಜಿ ಊರಿಗೆ. ಕರ್ಕೊಂಡು ಹೋಗೋಣವ? ಬೇಡ ಕಣಜ್ಜಿ, ನಾಳೆಗೆ ಅವ್ನು ಬರ್ತಡೆ ಬೇರೆಯ. ಅಯ್ಯೋ, ಅವರೇ ಏನು ಮಾತಾಡ್ತಿಲ್ಲ ಅಂದಮೇಲೆ ಇನ್ನು ಯಾಕೆ? ನೋಡದ ಕರ್ಕೊ ಹೋಯ್ತೀನಿ, ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಇವನಿಗೂ ಜಾಗ ಬದಲಾವಣೆ ಆದಂಗೆ ಆಯ್ತದೆ. ನೋಡೋದು ಕರ್ಕೊ ಹೋಯ್ತೀನಿ. ಏನೋ ಮಾಡಿಡ್ಬೇಕು ಅಂದರೆ ಫೋನ್ ಏನು ಮಾಡಿದ್ರೆ ನಾಳೆಗೆ ಎದ್ದು ನಾನು ಬರ್ತೀನಿ, ಆಯ್ತವ? ಉಳ್ಕೊಳಕ್ಕಿಲ್ಲಕತ್ತೆ, ಬಂದ್ಬಿಡ್ತೀನಿ. ನಾಳೆ ಕರ್ಕೊ ಬರ್ತೀನಿ, ಸುಮ್ಕಿರು. ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ಅಯ್ಯೋ, ಅವ್ರಿಗೆಲ್ಲ ಯಾಕೆ ತೊಂದರೆ? ಹುಷಾರಿಲ್ಲ ಮಗಿನ ಕರ್ಕೊ ಬಂದಾರೆ ಅನ್ಕೊಳಕಿಲ್ವಾ? ಏನಿಲ್ಲ, ಸುಮ್ಮನಿರು, ಏನೋ ಆಯ್ಕಿಲ್ಲಕತ್ತೆ. ಯಾಕೆ ಕರ್ಕೊ ಹೋರೇನು ಬೇಡ ಅಂದದ ಬುಂಡಮ್ಮ. ಬನ್ನಿ, ಭಾಳ ದಿವಸ ಆಯ್ತಲ್ಲ ಅನ್ಕೊಂಡು ಫೋನ್ ಮಾಡ್ತಾದೆ. ಸರಿ ಅಜ್ಜಿ, ಆಯ್ತು, ಕರ್ಕೊಂಡು ಹೋಗಿ. ಇವನು ಬರೀ ಇಲ್ಲಿದ್ರೆ ಒಂಥರ ಯಾಕೋ ಮಂಗ್ನಂಗ ಅವನೇ. ಜಾಗ ಬದಲಾವಣೆ ಆಲಿ. ಆಯ್ತು ಅವ್ವ, ಏನು ಇದು ಮಾಡಕ್ಕೆ ಹೋಗ್ಬೇಡ, ಮಾತಾಡಕ್ಕೆ ಹೋಗ್ಬೇಡ.
ಅದು ಕೆಟ್ಟು ಬಂದಮೇಲೆ ಒಂಚೂರು ತಲೆ ತೆಗೆಸ್ಕೊಂಡಿರ್ಬೇಕು ನಾವೇ. ಅದನ್ನ ಸಣ್ಣ ಪುಟ್ಟ ತಗೊಂಡೋಗಿ ಕಡ್ಡಿ ತಗೊಂಡು ಗುಡ್ಡ ಮಾಡ್ಕೊಂಡ್ರೆ ಚಂದ ಅದ. ಮನೆ ಒಳಗೆ ಅದಕ್ಕೆ ಏನಾದ್ರು ಹೊಡ್ದಾಡ್ತಾ ನಿಂತ್ಕೊಂಡ್ರೆ ಏನೇ ಆದ್ರೂ ಅವ್ರ ಹೆಂಡ್ತಿ ಮಕ್ಕಳು ಅಂದರೆ ಅವ್ರಿಗೆ ಹೆಚ್ಚು. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಇವನು ಕಣಜ್ಜಿ, ಹರೀಸಣ್ಣನೂ ಒಂದು ದಿವಸವ ಮಗಿಗೆ ಅನ್ನ ಉಣಿಸ್ತಾ ಉಣಿಸ್ತಾ ತಿನ್ನಿಸ್ತಾ ಅಂತ ಒಂದು ದಿವಸ ಕೇಳಕ್ಕಿವಲ್ಲ ಅಜ್ಜಿ. ಒಂದು ದಿವಸ ಮಗ ಉಂಡಿದಾನ ತಿಂದಿದ್ದಾನ ಅಂತ ಕೇಳಕ್ಕಿಲ್ಲ. ಅವನ ಮಗಿನ ಮಾತ್ರವೇ ತಿನ್ನ ಅಷ್ಟು ಆಸೆಯಿಂದ ನೋಡ್ಕೊತಾನೆ. ಅವ್ರು ನೋಡ್ಕೊಳ್ಳಿ, ಅವ್ರ ಮಕ್ಕಳನ್ನ ಆಸೆ ಮಾಡ್ದಾನೆ, ನಮ್ಮ ಮಕ್ಕಳು ಮಾಡಿ ಏನಕ್ಕಾಕಿಲ್ಲ. ಆದ್ರೂ ನನ್ನ ಮಗಿಗೆ ಇಂಥದ್ದೊಂದು ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಅವ್ರ ಅಪ್ಪ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿದ್ದಿದ್ರೆ ಇವತ್ತು ನಮ್ಗೆ ಎಷ್ಟು ನೆಮ್ಮದಿಯಾಗಿರ್ಬೋದಾಗಿತ್ತು. ಆಯಿತು, ಸುಮ್ಮನಿರು ಸುಮ್ಮನಿರು, ಯತ್ನೆ ಮಾಡಬೇಡವ. ಅದಕ್ಕೆ ಹೇಳೋದು ಯಾವತ್ತೂ ಕೆಟ್ಟ ಅವ್ರ ಮನೆಗೆ ಸೇರ್ಬೇಡ ಅಂತ ಕಣವ. ಏನು ಮಾಡಿ ಮಾತಾಡ್ಬಿಡ್ದು ಮನೆ ಒಳಗೆ. ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಬೇಜಾರು ಮಾಡ್ಕೊತಾನೆ, ನನ್ನ ಮಗಳಿಗೆ ಹಿಂಗೆಲ್ಲ ಮಾಡ್ತಾರಲ್ಲ ಅಂತ. ಯಾರು ಕೊಟ್ಟು ಮಾತಾಡಬೇಡ, ಬಾಯ ಮುಚ್ಕೊಂಡಿದ್ದು ಬಿಡು ನೀನು. ಹೇಳೋದಾಗಿ ನಾನು ಅವತ್ತೇ ಹೇಳ್ತಿದ್ದಿಲ್ಲ, ನೀನು ಕೊಟ್ಟು ಹೇಳೋದು ನಾನು. ಆಮೇಲೆ ಇಳಕ್ಬಿಟ್ಲು ಕಣಜ್ಜಿ ಸಾರೊಂದು ತಪ್ಪಲೆಯ ಇಳ್ಕಿ ಮಡಗಿದ್ನಲ್ಲ ಹಾಲನ್ನು, ಹಾಲು ಮಡಗಿದ್ಮೇಲೆ ಹಾಲನ್ನು ತೆಗೆದು ಮಡಗ್ಬಿಟ್ಟು ಸೈಡ್ಗೆ ಸಾರು ಮಾಡಿಕೊಂಡು, ಅದಾದ್ಮೇಲೆ ಮಳ್ಳದ ಮೇಲೆ ತನ್ನ ಕಾಯಿಸ್ಕೊ ಬಂದಿದ್ದು. ಅಷ್ಟೊತ್ತು ಗಂಟೆ ಲೇಟ್ ಆಯಿತು ಅಂತ ಬೈತಿದ್ದಲ್ಲ ನೀನು. ಸಿಕ್ಕಿಲ್ಲ ಸುಮ್ಮನೆ, ಸಿಕ್ಕಿಲ್ಲ ಸುಮ್ಮನಿರವ. ಸೋತ್ರ ಸುಕ್ಬಾಳು, ಸುಮ್ಮನಿರ್ಕಂದ, ತಲೆಗೆಡ್ಸ್ಕೊಬೇಡ. ನೋಡದ ಭಗವಂತ ಏನು ದಾರಿ ತೋರಂತ ತೋರ್ಲಿ. ಹೋಗು. ಮಗಿನ ಮಕ ತೊಳ್ದಿದ್ದಾನ? ಹ್ಞೂ, ಮಕ ತೊಳ್ಕೊಂಡ. ಒಂಚೂರು ಅಟ್ಟಿಗೆ ಏನಾದ್ರು ಒಂಚೂರು ತಿನ್ಸ್ಕೊಡವ ಇಲ್ಲಿ, ಕರ್ಕೊಂಡು ಹೋಗ್ತೀನಿ ನಾನೇ. ಅಲ್ಲೇ ತೋರಿಸ್ಕೊಂಡು ಹಾಸ್ಪಿಟ್ಲಿಗೆ ಹಂಗೆ ಕರ್ಕೊಬರ್ತೀನಿ. ಹ್ಞೂ, ಕುಡೀರಿ ಒಂದು ಏನಾರಿ. ಏನು ಅದೇ ಪುಳಿಯೋಗರೆ ತಿನ್ಸೋದಜ್ಜಿ. ಅದನ್ನೇನು ರಾತ್ರಿ ಅನ್ನ ಏನು ತಿನ್ಸಿ? ಒಂಚೂರು ಇದ್ದದ್ದು ನೋಡಗು. ಇಲ್ಲ, ಒಂಚೂರುವೆ. ಹ್ಞೂ, ಸರಿ ಬಿಡು, ಆಯಿತು. ಅದೇನು ನೋಡೋಕ್ಕಾಯ್ತದೆ. ಹ್ಞೂ, ಸರಿ ಬಿಡು. ಅಲ್ಲೇ ಏನಾರೇ ಒಂದು ಬೆಡ್ಡು ಕಾಪಿ ಹಾಲು ಏನೋ ತಗೊಂಡು ತಿನ್ಸಿಸ್ಕೊಂಡು ಹಂಗೆ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಕರ್ಕೊಬೈತೀನಿ. ಹ್ಞೂ, ತತ್ತ ತತ್ತ ಅಲ್ಲಿ ಬ್ಯಾಗದಂದ. ಹ್ಞೂ, ಸರಿ ಕಣಜ್ಜಿ, ಆಯಿತು, ಹೋಗ್ಬಿಟ್ಟು ಬಾ. ಏನು ಮಾತಾಡಕ್ಕೆ ಹೋಗ್ಬೇಡ. ಹಾಂ, ನಾನು ಯಾಕೆ ಮಾತಾಡಕ್ಕೆ ಹೋಗೋಣಜ್ಜಿ? ನಾನು ಏನು ಮಾತಾಡಕ್ಕಿಲ್ಲ ಬಿಡಿ.